ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾವರಿಗೆ ಜಯವಾಗಲಿ. ಬಸವೇಶ ಗುರುರಾಯ ಬೇಡುವೆ ನಿಮ್ಮ ಧ್ಯಾಯ, ಶಿವಶರಣರ ಕಾಯ ಪಾವನ ಮಾಡೋ ಬಸವೇಶ ಗುರುರಾಯ. ಅಕ್ಕ ಮಾದೇವಿನ ಚರಿತೆಯ ಸಾರುವೆನಾ, ಹರರಾಣಿಗಿರಿ ಜಯನ ರೂಪವ ಧರಿಸಿ ಆಗ್ಯರ ಪಾವನ. ಉಡತಡಿ ಗ್ರಾಮದಲ್ಲಿ ಜನ್ಮವಾಯಿತಲ್ಲಿ, ಸುಮತಿ ನಿರ್ಮಲದಲ್ಲಿ ಜನ್ಮವಾಯಿತು ಅವರ ಉದರದಲ್ಲಿ. ಮಹಾದೇವಿ ಅಕ್ಕ ದೇವಿ ಭಕ್ತಿಯ ಇಡುತಾಯಿ, ಬೆಳೆದಳು ಅದಿಮಾಯಿ ಚಂದ್ರನ ತರದಲ್ಲಿ ಬೆಳೆದಳು ಅದಿಮಾಯಿ. ಶಿವ ಪೂಜೆಯ ಧ್ಯಾಸ ಭಕ್ತಿಯ ಉಲ್ಲಾಸ, ಯೌವನಾದ ವಾಸ ತಾಯಿ ತಂದಿಗಿ ಆಗ್ಯದ್ರಿ ಉಲ್ಲಾಸ. ಶಿವಶರಣರು ಬಂದರು ಭಜನಕ ಅಕ್ಕ ಮಾದೇವಿ ದರ್ಶನಕ, ಶಿವಶರಣರು ಬಂದರು ಭಜನಕ ಅಕ್ಕ ಮಾದೇವಿ ದರ್ಶನಕ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾವರಿಗೆ ಜಯವಾಗಲಿ. ಕೌಶಿಕರಸ ಕಂಡ ಇವಳ ರೂಪ ಪಿಂಡ, ನಾನೇ ಅವಳ ಗಂಡ ಆಗಬೇಕು ನಾನೇ ಅವಳ ಗಂಡ. ಚಾರರಿಗೆ ಕರಸಿ ಹೇಳಿದ ಖುಲ್ಲಾಸಿ, ಮಹಾದೇವಿ ಅಕ್ಕ ನಡೆಗೆ ಸಾರಬೇಕು ದೇವಿ ಅಕ್ಕ ನಡೆಗೆ. ಸಾರಿದ್ದಾರೋ ಸಕಲ ತಾಯಿ ತಂದಿಗೆಲ್ಲ, ಆಗಬೇಕು ಮೊದಲ ಅರಸನ ಮದುವೆ ಆಗಬೇಕು ಮೊದಲ. ತಾಯಿ ತಂದಿಗೆ ದುಃಖ ಹಾಕ್ಯರ ಬಹು ಲೆಕ್ಕ, ಕುಲಕ್ಕೆ ಬಂತು ಧಕ್ಕಿ ಮಗಳೇ ನಮಗೆ ಕುಲಕ್ಕೆ ಬಂತು ಧಕ್ಕಿ.
ಹರಕಿ ಕೊಡರಿ ನನಗ ಹೋಗುವೆನಲ್ಲೀಗ, ದುಃಖ ಬ್ಯಾಡ್ರೀಗ ಶಾಂತರಾಗಿ ಮನವು ಮಾಡ್ರಿ ಗಂಗಾ. ಅಕ್ಕ ಮಹಾದೇವಿ ಪುರಾಣ ಶರಣರ ಬೀಡು ಕಲ್ಯಾಣ. ಅಕ್ಕ ಮಹಾದೇವಿ ಪುರಾಣ ಶರಣರ ಬೀಡು ಕಲ್ಯಾಣ. ವೈರಾಗ್ಯನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ. ನಿಕಾಯೋ ದೇವ ಇಂದು ಮಾಯಲಿಂದೆ ಬಂದು ಧ್ಯಾನದಲ್ಲಿ ಮಿಂದು ಸಾಗಿದಾಳೋ ಧ್ಯಾನದಲ್ಲಿ ಮಿಂದು. ಮಹಾದೇವಿ ಬಂದಳೆಂದು ಚಿನ್ನದೊಡವೆ ತಂದು ವಸ್ತ್ರಹಾರ ತಂದು ಸ್ವಾಗತಕ್ಕೆಂದು ವಸ್ತ್ರಹಾರ ತಂದು. ಕರಸಿದೇನು ಕೆಲಸ ಹೇಳಿರಿ ಖುಲ್ಲಾಸ, ಚಿನ್ನದ ವಸ್ತ ಹೊಲಸ ಬೇಕಾಗಿಲ್ಲ ಚಿನ್ನದ ವಸ್ತ ಹೊಲಸ. ನೀ ಎನ್ನ ರಾಣಿಯನ್ನ ರಾಜ್ಯ ಸರ್ವ ನಿನ್ನ, ವರಿಸಬೇಕು ಎನ್ನ ಮದುವೆಯಾಗಿ ವರಿಸಬೇಕು ಎನ್ನ. ವಿಭೂತಿ ರುದ್ರಾಕ್ಷಿ ಶಿವನ ಪಾದ ಸಾಕ್ಷಿ, ಧರಿಸು ಹೋಗೋ ಮೋಕ್ಷ ಕಾಮ ತೊರೆದು ಧರಿಸು ಹೋಗೋ ಮೋಕ್ಷ. ಚನ್ನ ಮಲ್ಲಿಕಾರ್ಜುನ ದೇವ ಅಕ್ಕ ಮಹಾದೇವಿ ಪತಿದೇವ, ಚನ್ನ ಮಲ್ಲಿಕಾರ್ಜುನ ದೇವ ಅಕ್ಕ ಮಹಾದೇವಿ ಪತಿದೇವ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾವರಿಗೆ ಜಯವಾಗಲಿ. ಕಾಮ ತಲೆಗೆ ಏರಿ ಹೋದ ಮೇಲೆ ಹಾರಿ, ಬೆಂಕಿ ಹತ್ತಿ ಊರಿ ಮೈ ತುಂಬೆಲ್ಲ ಬೆಂಕಿ ಹತ್ತಿ ಊರಿ. ಚಿಟ ಚಿಟ ಚೀರುತ್ತಾ ತಾಯಿ ತಾಯಿ ಎನ್ನುತ್ತಾ, ಕ್ಷಮಿಸು ಎನ್ನ ದೇವಿ ಪಾಪಿಯ ತಪ್ಪು ಕ್ಷಮಿಸು ಎನ್ನ ದೇವಿ. ಕಾಮ ಕ್ರೋಧ ಮನುಜ ವ್ಯರ್ಥವಾದೋ ರಾಜ, ಹೀನ ತಿಳಿಯೋ ರೂಪ ವ್ಯರ್ಥವಾದೋ ಪರಹೆಣ್ಣಿನ ರೂಪ. ಉಟ್ಟ ಸೀರೆ ಕಳೆದು ಮಾಯ ಮೋಹ ಅಳಿದು, ಕಲ್ಲು ಮುಳ್ಳು ತುಳಿದು ಹೊಂಟೋ ಗೆಳರಿ ಅಡವಿ ದಾರಿ ಹಿಡಿದು. ಶಿವನ ಅಂತಃಕರಣ ತಿಳಿಯಲಾರದು ಶರಣ, ಕೇಶರಾಶಿ ಭರಣ ಕಾಯ ತುಂಬ ಕೇಶರಾಶಿ ಭರಣ. ಭಕ್ತಿ ಎಂಬುದು ಬೆಂಕಿಯ ಕಾರ ಅಕ್ಕ ಮಹಾದೇವಿ ತಿಳಿಪೂರ, ಭಕ್ತಿ ಎಂಬುದು ಬೆಂಕಿಯ ಕಾರ ಅಕ್ಕ ಮಹಾದೇವಿ ತಿಳಿಪೂರ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾವರಿಗೆ ಜಯವಾಗಲಿ.
ಶರಣೆ ದಿಗಂಬರಿ ಕಲ್ಯಾಣದ ನಗರಿ, ಮುಟ್ಟಿದಾಳೋ ಪೂರ ಕಲ್ಯಾಣ ನಗರ ಮುಟ್ಟಿದಾಳೋ ಪೂರ. ಅನುಭವ ಮಂಟಪ ಶಿವನ ಮಂತ್ರ ಜಾಪ ಸಾಗುತ್ತಿತ್ತು ಲಾಪ, ಮಂತ್ರ ಜಾಪ ಸಾಗುತ್ತಿತ್ತು ಲಾಪ. ಅಕ್ಕ ಹೋದಳಲಿಗೆ ಮಂಟಪದೊಳಗೆ ತುಂಬಿಸಬೇದೊಳಗೆ, ಅಕ್ಕ ಹೋದಳು ತುಂಬಿಸಬೇದೊಳಗೆ. ಬಸವ ಚನ್ನ ಬಸವ ನೀಲಮ ಸತ್ಯಮ್ಮ ಮಾಚಯ ಹರಳಯ್ಯ ಕೂಡಿದರಲ್ಲಿ ಮಾಚಯ ಹರಳಯ್ಯ. ಅಕ್ಕನ ಬರ ನೋಡಿ ಶರಣರೆಲ್ಲ ಕೂಡಿ ಎದ್ದು ನಮನ ಮಾಡಿ, ಪ್ರಭು ದೇವರು ಎದ್ದು ನಮನ ಮಾಡಿ. ಶರಣರ ಬೀಡು ಕಲ್ಯಾಣ ಅಕ್ಕ ಮಾದೇವಿ ಉದ್ಧರಣ, ಶರಣರ ಬೀಡು ಕಲ್ಯಾಣ ಅಕ್ಕ ಮಾದೇವಿ ಉದ್ಧರಣ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾವರಿಗೆ ಜಯವಾಗಲಿ. ಅಕ್ಕದೇವಿ ಜ್ಞಾನ ಭಕ್ತಿ ಭಾವಗಹನ ಸಭೆ ಐತ್ರಿ ಮಗ್ನ ಪರಮ ಶ್ರೇಷ್ಠ ಅಕ್ಕದೇವಿ ಗಹನ. ಅಲ್ಲಮರುಪದೇಶ ಭವ್ಯ ಜ್ಞಾನಕೋಶ ಮುಕ್ತಿಗೆ ಉಪದೇಶ ಪಡೆದಾಳಕ್ಕ ಅಲ್ಲಮರುಪದೇಶ. ಮುಕ್ತಿ ಮಾರ್ಗ ಕೇಳಿ ಶ್ರೀಶಲ್ಯದ ಕದಳಿ ಸಾಗಿದಾಳೋ ದೇವಿ ಶ್ರೀಶಲ್ಯದ ಕದಳಿ. ಮಲ್ಲಿನಾಥ ದೇವಾ ತಿಳಿಯೋ ಎನ್ನ ಭಾವ, ಧ್ಯಾನ ಒಂದೇ ದೇವಾ ದರುಶನ ಕೊಡು ನೀ ಭಕ್ತರ ಬಾಂಧವ್ಯ. ಕಷ್ಟ ಒಂದೇ ಸಹನ ಗುಡ್ಡಗಾಡು ಗಹನ, ಕಲ್ಲು ಮುಳ್ಳು ಕವನ ಧ್ಯಾನ ಒಂದೇ ಕಲ್ಲು ಮುಳ್ಳು ಕವನ. ಪರ್ವತಗಿರಿ ಮೆಲ ನಂದಿಯ ಕೋಲ್ ಶರಣರು ಹೊಂಟರ ಸಾಲಿಗಿ ಸಾಲ್, ಪರ್ವತಗಿರಿ ಮೆಲ ನಂದಿಯ ಕೋ ಶರಣರು ಹೊಂಟರ ಸಾಲಿಗಿ ಸಾಲ್. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾವರಿಗೆ ಜಯವಾಗಲಿ. ಕಲ್ಲು ಮುಳ್ಳುಗಳಿರ ಗುಡ್ಡ ಬೆಟ್ಟಗಳಿರ ಓಡುವ ಗಿಳಿಗಳಿರ ಹಕ್ಕಿ ಪಕ್ಕಿ ಓಡುವ ಗಿಳಿಗಳಿರ. ಮಲ್ಲಿಕಾರ್ಜುನ ಧ್ಯಾನ ತೋರೋ ಚನ್ನಮನ ಇರುವ ಠಾವ, ಯಾವಲ್ಲಾದೋ ಇರುವ ಠಾವ. ಅಕ್ಕ ಮಹಾದೇವಿ ಶ್ರೀಶಲ್ಯದ ಠಾವಿ ಸೇರಿದಾಳೋ ದೇವಿ ದರ್ಶನಕ್ಕಾಗಿ ಶ್ರೀಶಲ್ಯದ ಠಾವಿ. ಮಲ್ಲಿನಾಥ ದೇವಾ ತೋರೋ ನಿನ್ನ ಮುಖವ, ಪಾವನ ಮಾಡವ್ವ ಸಕಲರಿಗೆಲ್ಲ ಪಾವನ ಮಾಡವ್ವ.
ಮಹಾದೇವಿ ಅಕ್ಕ ಜೋಡಿ ಮಲ್ಲಿನಾಥ ಕೂಡಿ, ಅವರಲ್ಲಿ ಜೋಡಿ ಕೂಡಿಕೊಂಡಳ ದೇವರಲ್ಲಿ ಜೋಡಿ. ಹೆಣ್ಣಿನ ಕುಲವು ಉದ್ಧರಣ ಅಕ್ಕ ಮಹಾದೇವಿ ಪತಿಪೂರ್ಣ. ಹೆಣ್ಣಿನ ಕುಲವು ಉದ್ಧರಣ ಅಕ್ಕ ಮಹಾದೇವಿ ಪತಿಪೂರ್ಣ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾವರಿಗೆ ಜಯವಾಗಲಿ. ಸಾವಿಲ್ಲದ ಗಂಡ ಕೇಡಿಲ್ಲದ ಗಂಡ ಕೊನೆಯಿಲ್ಲದ ಗಂಡ ಚೆಲುವ ಚನ್ನ ಮಲ್ಲಯ್ಯನ ಗಂಡ. ರೂಹಿಲ್ಲದ ಗಂಡ ತಲೆಯಿಲ್ಲದ ಗಂಡ ನಿರ್ಭಯನ ಗಂಡ ನಿರಂತರ ನಿರ್ಭಯನ ಗಂಡ. ಚೆಲುವಯನ್ನ ಗಂಡ ಚಿರಂಜೀವಿಯನ ಗಂಡ ಮಲ್ಲಿನಾಥ ಗಂಡ ಚೆಲುವ ಚನ್ನ ಮಲ್ಲಯ್ಯನ ಗಂಡ. ಸಾವು ಕೊಡುವ ಗಂಡ ಮಾಯಮೋಹ ಗಂಡ ವೈದು ಒಲೆಯೊಳಗಿಕ್ಕವ್ವ ಮಲ್ಲಯ್ಯನ ಚೆಲುವ ಗಂಡನವ್ವ. ಪಾವನಾದೆನವ್ವ ತಿಳಿಕೊರಿ ತಂಗ್ಯವ್ವ, ಭಕ್ತಿ ದೊಡ್ಡದವ್ವ ತಿಳಿಕೊಂಡರೆ ಮೋಕ್ಷ ಸಿಗುವುದವ್ವ. ಅಕ್ಕ ಮಾದೇವಿ ಜೈ ಜಗದೇವಿ ಜೈ ಜಗದೇವಿಗೆ ನಮೋ ನಮೋ. ಅಕ್ಕ ಮಾದೇ ಜಗದೇವಿ ಜೈ ಜಗದೇವಿಗೆ ನಮೋ ನಮೋ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ. ಆದಿಶಕ್ತಿ ತಾಯಿ ಆದಿ ಜಗನ್ಮಾಯಿ, ಸರ್ವರಿಗೆ ತಾಯಿ ಜಗಕ್ಕೆ ನೀನು ಸರ್ವರಿಗೆ ತಾಯಿ. ಜಗದೊಳು ನಿನ್ನ ನಾಮ ಸರ್ವರಿಗೆ ಪ್ರೇಮ, ಅಖಂಡ ನಿನ್ನ ನಾಮ ಕೂಗುತ್ತಾದೋ ಅಖಂಡ ನಿನ್ನ ನಾಮ. ಶಾಂತ ಚಿತ್ತ ಮೂರ್ತಿ ನಿನ್ನಲಿ ಶಿವಭಕ್ತಿ, ಆದ್ಯ ಮಹಾಶಕ್ತಿ ಮಹಾದೇವಿ ಆದ್ಯ ಮಹಾಶಕ್ತಿ. ಅಕ್ಕನ ಭಜನಿಗೆ ಭಕ್ತಿಯ ಕೊಡು ನೀನು, ಮುಕ್ಕಣ್ಣನ ಶಿವತಾನು ಭಕ್ತಿ ಒಲಿದನು ಮುಕ್ಕಣ್ಣನ ಶಿವತಾನು. ಈ ಜನ್ಮ ಸೂತ್ರ ಗುರುನಾಮ ಮಂತ್ರ, ದೇಹವು ಸುಪವಿತ್ರ ಮಹಾದೇವಿ ದೇಹವು ಸುಪವಿತ್ರ. ಶಾಂತಿದಾತ ಶಿವ ನೀನು ಬೇಡಿದ ಕೊಡುವೆ ವರವನ್ನು, ಶಾಂತಿದಾತ ಶಿವ ನೀನು ಬೇಡಿದ ಕೊಡುವೆ ವರವನ್ನು. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ.
ಶರಣರಂತರಂಗ ತಿಳಿದು ಮಾಡ್ರಿ ಸಂಗ, ಮನವು ಮಾಡ್ರಿ ಗಂಗಾ ಅಂತರಂಗ, ಮನವು ಮಾಡ್ರಿ ಗಂಗಾ. ಮನಸ್ಸಿಗಿಡರಿ ಮೊದಲ ಗುರುಮಂತ್ರದ ಕೀಲ, ಕೊರಳಲಿ ಜಪಮಾಲ ಬೇಕಾಗಿಲ್ಲ ಕೊರಳಲಿ ಜಪಮಾಲ. ಭವಬಂಧನ ಬಿಟ್ಟು ಗುರುಪಾದವ ಮುಟ್ಟು, ಅಂಜಿ ಕೊಯ್ತ್ರಿ ಹೊಂಟು ಭವನದಲ್ಲಿ ಅಂಜಿ ಕೊಯ್ತ್ರಿ ಹೊಂಟು. ನೀನು ಮಾಡೋ ಖುಲ್ಲ ಮನುಷ್ಯ ಜನ್ಮವೆಲ್ಲ, ಅರಿಯು ಮಾಡೋ ಖುಲ್ಲ ಮನುಷ್ಯ ಜನ್ಮ ಅರಿಯು ಮಾಡೋ ಖುಲ್ಲ. ಗುರುಮಂತ್ರದ ಕೀ ಗುರುಮಂತ್ರದ ಮೂಲ ಮುಕ್ತಿಗೆ ಇದು ಮೇಲ. ಅಕ್ಕನ ಬಳಗೆಲ್ಲ ಉಚ್ಚರಿಸುವುದು ಅಕ್ಕನ ಬಳಗೆಲ್ಲ. ಅಕ್ಕ ಮಹಾದೇವಿ ಮುತ್ತೈದಿ ಶಿವ ಧ್ಯಾನ ಇಟ್ಟಳ ಭವನಿಗೆ. ಅಕ್ಕ ಮಹಾದೇವಿ ಮುತ್ತೈದಿ ಧ್ಯಾನ ಇಟ್ಟಳ ಭವನಿಗೆ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾವರಿಗೆ ಜಯವಾಗಲಿ. ಕರುಣೆ ತೋರೆ ತಾಯಿ ಮರಿಬ್ಯಾಡೆ ಮಹಾತಾಯಿ, ಸದಾ ಸುಖಿಯೇ ತಾಯಿ ಅಕ್ಕನ ಬಳಗಕ್ಕೆ ಸದಾ ಸುಖಿಯೇ ತಾಯಿ. ಅಕ್ಕನ ಬಳಗಕ್ಕೆ ವರವು ನೀಡೆ ಮಾತೆ, ಬಡವರಿಗೆ ದಾತೆ ಅಕ್ಕ ಮಾತೆ ಬಡವರಿಗೆ ದಾತೆ. ಈ ಭವ ತಿರುಗ್ಯಾಡಿ ಹತ್ತಲಿಲ್ಲ ಝಾಡಿ, ಜನ್ಮ ಹೊಯ್ತ್ರಿ ಕೋಡಿ ದುಡಿದು ದುಡಿದು ಜನ್ಮ ಹೊಯ್ತ್ರಿ ಕೋಡಿ. ಮಾಯ ಮೋಹದಲ್ಲಿ ಜಗವ ತುಂಬಿದಲ್ಲಿ, ಎಲ್ಲಿ ನೋಡಿದಲ್ಲಿ ಕೂಗುತ್ತಾದೋ ಎಲ್ಲಿ ನೋಡಿದಲ್ಲಿ. ಜನನ ಮರಣ ಖೂನ ಭಜಿಸುವೆ ಅನುದೀನ, ಅಕ್ಕ ಮಹಾದೇವಿನ ಭಜಿಸುವೆ ನಿತ್ಯ ಅನುದೀನ. ರಾಮಲಿಂಗ ದೇವಾ ಮುಚಳಂಬಿಯ ಠಾವ, ವರವು ನೀಡೋ ದೇವಾ ಕವನದಲ್ಲಿ ಸುರಿಸೋ ನೀ ಅಮೃತವ, ಕವನದಲ್ಲಿ ಸುರಿಸೋ ನೀ ಅಮೃತವ. ಎಲ್ಲಾರೋ ಶಿವ ಎಲ್ಲಾರೋ ಮಾದೇವಿ ಮನದಲ್ಲಡುಗ್ಯಾರೋ, ಎಲ್ಲಾರೋ ಶಿವ ಎಲ್ಲಾರೋ ಮಾದೇವಿ ಮನದಲ್ಲಡುಗ್ಯಾರೋ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾವರಿಗೆ ಜಯವಾಗಲಿ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ಹನ್ನೆರಡು ಜ್ಯೋತಿರ್ಲಿಂಗಕ್ಕೆ ಜಯವಾಗಲಿ. ಅಮರೇಶ್ವರ ಪಾದಕ್ಕೆ ಜಯವಾಗಲಿ. ಓ.